Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಕೊನೆ ತನಕನೂ ನೋಡಿ. ಇವತ್ತು ಭಾನುವಾರ, ನನ್ನ ಹಸ್ಬೆಂಡು ಮಕ್ಕಳು ಎಲ್ಲ ಮನೇಲೇ ಇದ್ದಾರೆ. ಅದಕ್ಕೆ ಬೆಳಗಿನ ತಿಂಡಿಗೆ ಅಂತ ಅಂದ್ಬಿಟ್ಟು ಟೊಮೊಟೊ ಗೊಜ್ಜನ್ನ ಮಾಡಿಕೊಂಡು ಅನ್ನ ಮಾಡ್ಕೋತಾ ಇದ್ದೀನಿ. ತುಂಬ ದಿನ ಆಗಿತ್ತು ಟೊಮೊಟೊ ಗೊಜ್ಜು ಮಾಡಿಬಿಟ್ಟು. ಅಕ್ಕಿ ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡು ಅನ್ನ ಮಾಡಿಬಿಟ್ಟು ಟೊಮೆಟೊ ಗೊಜ್ಜು ಮಾಡಿಬಿಡು ಅಂದರು, ಅದಕ್ಕೋಸ್ಕರ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಊರಿಂದ ನಮ್ಮ ಅಮ್ಮ ಬೇರೆ ಟೊಮೊಟೊ ಕೊಟ್ಟು ಕಳಿಸಿದ್ರು, ಜಾಸ್ತಿ ಇತ್ತಲ್ಲ, ಅದಕ್ಕೋಸ್ಕರ ಅದನ್ನೇ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಕಾಯಿ ಇರಲಿಲ್ಲ, ಕಾಯಿ ಖಾಲಿ ಆಗಿಬಿಟ್ಟಿತ್ತು. ಕಾಯೆಲ್ಲ ನೆಟ್ಕೊಂಡು ಅಡುಗೆ ಮಾಡೋ ಅಷ್ಟರಲ್ಲೂ ಸ್ವಲ್ಪ ಲೇಟೇ ಆಗೋಯಿತು. ನನ್ನ ಮಗ ಅಂತೂ ಕಾಯಿ ಸಿಪ್ಪೆ ಸುಲಿಯೋಕ್ಕೂ ಬಿಡಲಿಲ್ಲ. ಎಳ್ನೀರು ಕುಡಿಯೋಕ್ಕೆ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಕಾಯಿ ಸಿಪ್ಪೆ ಸುಲಿದು ಎಳ್ನೀರು ಕುಡಿಸ್ಬಿಟ್ಟು ಆಮೇಲೆ ಕಾಯೆಲ್ಲನೇ ತುರ್ಕೊಂಡು ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ. ಏ ಸಿದ್ದು, ಅಕ್ಕಿ ಬಾಕ್ಸ್ ತೆಗಿಯಂಗಿಲ್ಲ, ಏನು ಅಕ್ಕಿ ತಗೊಳ್ಳೋಣ, ಅನ್ನಕ್ಕೆ ಇಟ್ಬಿಡೋಣ, ಫಸ್ಟ್ ಅನ್ನ ಆಗ್ತಿರಲಿ ಅಂತ ಅಂದ್ಬಿಟ್ಟು ಅಕ್ಕಿ ಬಾಕ್ಸ್ನ ತೆಗೆದಿದ್ದೆ. ಏನಾದರೂ ಒಂದು ಕೆಲಸ ಮಾಡ್ಲಿಕ್ಕೆ ಹೋದರೆ ನನಗೆ ಎರಡು ಡಬಲ್ ಕೆಲಸ ಕೊಡ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೆ ಹಿಂಗೆ ಅಲ್ವಾ, ಅದು ಅಡ್ಜಸ್ಟ್ ಆಗಿಬಿಟ್ಟಿದೆ. ಎಷ್ಟೇ ಕ್ಲೀನಾಗಿಟ್ಟರು, ಎಷ್ಟೇ ನೀಟಾಗಿ ಇಡೋಕ್ಕೆ ಟ್ರೈ ಮಾಡಿದ್ರು ಎಲ್ಲ ಹರಿಕೊಂಡು ಎಲ್ಲ ಆಟ ಆಡ್ತಾರೆ. ಅದ್ರ ಬಗ್ಗೆ ನಾನೇನು ಅಷ್ಟು ಇದು ಮಾಡಲ್ಲ, ಹೆಂಗೋ ಆಟ ಆಡಲಿ, ಕೆಲಸ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು. ಅದ್ರ ಜೊತೆಗೆ ಬಜ್ಜಿನೂ ಮಾಡಿಬಿಡು ಅತ್ತಾಗಿ, ಅನ್ನ ಮತ್ತು ಟೊಮೊಟೊ ಗೊಜ್ಜು ತಿನ್ನೋಕ್ಕಾಗಲ್ಲ, ಅದ್ರ ಜೊತೆ ಬಜ್ಜಿನೂ ಮಾಡಿಬಿಡು, ನಂಚ್ಕೊಂಡು ತಿನ್ಕೊಳ್ಳೋಣ ಅಂತ ಅಂದರು. ಬಜ್ಜಿನೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈರುಳ್ಳಿ ಎಲ್ಲನೂ ಕಟ್ ಮಾಡಿಕೊಂಡು ಎಲ್ಲನೂ ಕಲಸಿ ಇಟ್ಕೋತಾ ಇದ್ದೀನಿ. ಇವತ್ತು ಒಂದು ಕೆಲಸ ಮುಗೀತು, ಅಡುಗೆ ಮಾಡಾಯಿತು, ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಭಾನುವಾರ ಅಂತ ಅಂದರೆ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಒಂದು ಮುಗೀತು ಅಂದರೆ ಇನ್ನೊಂದು ಸ್ಟಾರ್ಟ್ ಆಗಿರುತ್ತೆ. ಇನ್ನು ಮಕ್ಳಿಗೇನು ತಿನ್ನಿಸಿಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಬಜ್ಜಿನೂ ಹಾಕೊಟ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಲೇಟೇ ಆಗಿಬಿಟ್ಟಿತ್ತು, ಆಲೇ ಒಂದು 10-11 ಗಂಟೆನೇ ಆಗಿತ್ತು ಇವತ್ತು ಊಟ ಮಾಡುವಷ್ಟರಲ್ಲಿ. ಭಾನುವಾರ ಅಲ್ವಾ, ಎದ್ದಿದ್ದೆ ಒಂದು ಸ್ವಲ್ಪ ಲೇಟಾಗಿತ್ತು. ನನಗಂತೂ ಟೊಮೊಟೊ ಗೊಜ್ಜು ಅಂದರೆ ತುಂಬಾ ಇಷ್ಟ. ತುಂಬಾ ದಿನ ಆಗಿತ್ತು ನಮ್ಮನೇಲಂತೂ ಮಾಡಿ. ಅಕ್ಕಿ ರೊಟ್ಟಿ ಜೊತೆಗೆಲ್ಲ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡು ಮಕ್ಕಳು ಎಲ್ಲ ಊಟ ಮಾಡ್ತಿದ್ರು. ಊಟ ಎಲ್ಲ ಆಯಿತು. ಯಪ್ಪ, ಬಿಸಿಲಂತೂ ಸಖತ್ತಾಗಿದೆ, ಹೊರ್ಗಡೆಗೆ ಹೋಗೋಕ್ಕಾಗಲ್ಲ, ಅಷ್ಟೊಂದು ಬಿಸಿಲಿದೆ. ಕೆಲಸ ಮಾಡೋರಂತೂ ಯಪ್ಪ ನಿಜವಾಗ್ಲೂ ಸಖತ್ ಬಿಸಿಲು. ಅದಕ್ಕೋಸ್ಕರ ನಿಂಬೆಹಣ್ಣಿಂದು ಸರ್ಬತ್ತು ಮಾಡಿಬಿಡು ಅಂತ ಅಂದರು. ಅಡುಗೆ ಎಲ್ಲ ಆಗಿ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅದ್ರ ಜೊತೆಗೆ ಏನಾದರೂ ಒಂದು ಕೆಲಸ ಬಂದೇ ಬರುತ್ತೆ. ಒಂದು ಕೆಲಸ ಮುಗೀತು ಅಂದರೆ ಇನ್ನೊಂದು ಕೆಲಸ ಸ್ಟಾರ್ಟ್ ಆಗಿರುತ್ತೆ. ಅದಕ್ಕೆ ಶರ್ಬತ್ನು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಶರ್ಬತ್ತು ಮಾಡಿಕೊಟ್ಟೆ. ಎಲ್ಲ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಮಕ್ಕಳೆಲ್ಲ ಆಟ ಆಡಿಸ್ಕೊಂಡು ಕೂತಿದ್ದು. ಇನ್ನೂ ಬಟ್ಟೆ ವಾಷಿಂಗ್ ಮಿಷಿನ್ಗೆಲ್ಲ ಹಾಕೋದಿತ್ತು.
ಮಕ್ಕಳನ್ನು ಎಲ್ಲ ಒಂದು ಸ್ವಲ್ಪ ಹೊತ್ತು ಪಾರ್ಕಿಗೆ ಕರ್ಕೊಂಡು ಹೋಗ್ಬಿಟ್ಟು ಆಟ ಆಡ್ಸ್ಕೊಬರೋಣ, ಒಂದು ಸ್ವಲ್ಪ ಸಂಜೆ ಆಗಲಿ, ಇವಾಗಂತೂ ಬಿಸಿಲಲ್ವಾ ಮಧ್ಯಾಹ್ನ, ಅದಕ್ಕೋಸ್ಕರ ಸಂಜೆ ಆದಮೇಲೆ ಒಂದು ಸ್ವಲ್ಪ ಹೊರ್ಗಡೆ ಕರ್ಕೊಂಡು ಹೋಗೋಣ, ಒಳಗಡೆನೇ ಇರ್ತಾರಲ್ಲ, ಸ್ವಲ್ಪ ಪಾರ್ಕೆಲ್ಲ ಕರ್ಕೊಂಡೋಗಿ ಆಟ ಆಡ್ಸ್ಕೊಬರೋಣ ಅಂತ ಅಂದ್ಬಿಟ್ಟು ಶರ್ಬತ್ತೆಲ್ಲ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಟಿವಿ ನೋಡಿಕೊಂಡು ಕೂತಿದ್ವಿ. ಅಷ್ಟರಲ್ಲಿ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಡೋಣ. ನನ್ನ ಮಗ ಅಂತೂ ಸೌಂಡು ಕೊಡ್ತಾನೆ ಇದ್ದಾರೆ, ವಾಯ್ಸ್ ರೆಕಾರ್ಡ್ ಮಾಡೋಕ್ಕೂ ಆಗ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಏನು ಅಂದ್ಕೋಬೇಡಿ. ಮಧ್ಯ ಮಧ್ಯದಲ್ಲಿ ಮಾತಾಡ್ತಾನೆ ಇದ್ದಾನೆ. ಬಟ್ಟೆನೂ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು, ಬಿಸಿಲಿತ್ತಲ್ಲ ಸಾಯಂಕಾಲ ಅಷ್ಟರಲ್ಲಿ ಎತ್ಕೊಬಿಡೋಣ ಅಂದ್ಬಿಟ್ಟು ಒಣಗಾಕೋಕ್ಕೆ ಅಂತ ಮೇಲ್ಗಡೆಗೆ ಬಂದಿದ್ದೀವಿ. ನನ್ನ ಮಗಳಂತೂ ನನ್ನ ಮಗಂದು ಅವಳದು ಇಬ್ರದ್ನು ಒಣಗಾಕೊಬಿಡ್ತಾರೆ ಸಪ್ರೇಟು, ನಾನು ನಮ್ಮದೆಲ್ಲ ಹಾಕೋತೀನಿ. ಇನ್ನು ಸಂಜೆ ಸಾಯಂಕಾಲದ ಇಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹೊರಗಡೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಬರೋಣ ಅಂತ ಪಾರ್ಕಿಗೆ ಕರ್ಕೊಂಡು ಹೋಗಿದ್ವಿ. ಚಿಕನ್ನು ತಿನ್ನಬೇಕು ಅಂತಿದ್ಲು ನನ್ನ ಮಗಳು, ಅದಕ್ಕೋಸ್ಕರ ಮಕ್ಳಿಗೂ ಚಿಕನ್ನು ಮಾಡಿಕೊಡೋಣ ಅಂದ್ಬಿಟ್ಟು ಆ ಕಡೆಯಿಂದ ಬರೋವಾಗ ಅಲ್ಲೇ ತಗೊಬರೋಣ ಅಂತ ಹೋಗಿದ್ವಿ. ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ನನ್ನ ಮಗ ಅಂತೂ ಈ ಜೋಕಾಲಿ ಮೇಲೆ ಕೂತ್ಕೊಂಡ್ರೆ ಇಳಿಯೋದೇ ಇಲ್ಲ, ಅದು ನನಗೆ ಬೇಜಾರಾಗ್ಬಿಡುತ್ತೆ, ಕಾಲೆಲ್ಲ ನೋವೇ ಬಂದ್ಬಿಟ್ಟಿತ್ತು ನಿಂತ್ಕೊಂಡು ನಿಂತ್ಕೊಂಡು ತೂಗಿ ತೂಗಿ. ಬೇರೆ ಏನೂ ಆಟ ಆಡಲ್ಲ, ಜೋಕಾಲಿ ಮೇಲೆ ಒಂದು ಕುತ್ಕೊಂಡ್ರಂತೂ ಇಳಿಯೋದು ಇಲ್ಲ, ಅದಕ್ಕೆ ಕರ್ಕೊಬರೋಕ್ಕೆ ಬೇಜಾರು, ಇನ್ನು ತೂಗ್ಕೊಂಡೇ ಇರಬೇಕು. ನನ್ನ ಮಗಳು ಬಿಟ್ಟಿದ್ದೀನಿ ಒಂದು ಸ್ವಲ್ಪ ತೂಗಲಿ ಅಂತ. ಅಷ್ಟರಲ್ಲಿ ನಾವು ಪಾರ್ಕಲ್ಲೇ ಇದ್ವಿ. ನನ್ನ ಹಸ್ಬೆಂಡು ಚಿಕನ್ ತಗೊಬಂದರು, ಇನ್ನು ಮನೆಗೆ ಹೋಗೋಣ ಅಡುಗೆ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಆಟ ಆಡ್ಸ್ಕೊಬಂದ್ವಿ. Thank you for watching.